ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದಂತೆ ಹಾವೇರ್ಪೇಟ್ ಕಂಟಿಗಲ್ಲಿಯಲ್ಲಿ ನಡೆದಿದ್ದ ಚಾಕು ಇರಿತದ ಪ್ರಕರಣದಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದ ಯುವಕ ಚಿಕಿತ್ಸೆ ಫಲಕಾರಿಯಾಗದೆ ಸಾವಿಗೀಡಾಗಿದ್ದಾರೆ. ರಾಘವೇಂದ್ರ ಗಾಯಕವಾಡ ಎಂಬ ಯುವಕ ಸಾವಿಗೀಡಾದ ದುರ್ದೈವಿ ಎಂದು ತಿಳಿದು ಬಂದಿದೆ. ಈತ ಗೋವಾದಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡುತ್ತಿದ್ದ. ಈಗ ಮನೆಯವರ ಆಕ್ರಂದನವು ಮುಗಿಲು ಮುಟ್ಟಿದೆ.
ಹೇಳ್ರಿ.
ಹಾಂ, ಹಲೋ.
ಏನೇನಾಗಿತ್ತು, ಏನಾಯ್ತು ಹೇಳ್ರಿ.
ಹಲೋ.
ಹೇಳಿ ಸಂಜೆ ಹೇಳ್ರಿ.
ಏನಿಲ್ಲ, ಅವರು ಮಾಂತೇಶ್ ಅವರ ಫ್ರೆಂಡು ಮಲ್ಲಿಕ್ ಅಂತ. ತುಂಬ ವರ್ಷದಿಂದ ಅವರು ತುಂಬಾ ಪರಿಚಯನೇ. ಅಷ್ಟೇ ಮಾಂತೇಶ್ ಥರ ನೀವು ಕೇಳೋಕೆ ಬರೋದು, ಹೋಗೋದು ಬರೋದು ಮಾಡ್ತಾಯಿದ್ರು. ಮನೆಯಲ್ಲೇ ಅಂದರೆ ಒಂದು ಫ್ಯಾಮ್ಲಿ ಮೆಂಬರ್ ಇದ್ದಂಗೆ ಇದ್ದವರು. ಈಗ ಸಡನ್ಲಿ ಒಂದು ಮಾತು ನಮ್ಮ ತಮ್ಮಾರು ಕೂಟ ಅದು ಒಂದು ಯಾವುದೋ ಒಂದು ಸಮಸ್ಯಿಕವಾಗಿ ಅದು ಹಣದ ವಿಷಯದಲ್ಲಿ ಬಂದಿದೆ. ಅದರಲ್ಲಿ ನಮ್ಮ ತಮ್ಮವರು ತೊಗೊಂಡಿದ್ದು ಅದು ನಿಜಾನೇ. ಖರೆ ಅವರು ಕೊಟ್ಟಾದ್ರೂ ಅದು ಕೊಟ್ಟಾದಾದ್ಮೇಲೂ ಇವರು ಮನೆಯಲ್ಲಿ ಬಂದಾಗ ಒಮ್ಮೆ ರಾಜು ಅವ್ರು ಏನಂದ್ರೆ, ಇಲ್ಲ ಬರಬೇಡ, ಆಮೇಲೆ ಬರೋಕ್ಕೆ ಹೋಗಬೇಡ, ಅದು ಇದ್ರೆ ನಮ್ಮನ್ನ ಇದ್ರೇ ಬಾ, ಇಲ್ಲ ಅಂದರೆ ನಮ್ಮನ್ನ ಇಲ್ಲ ಅಂದರೆ ಬರೋಕೆ ಹೋಗಬೇಡ ಅಂದಿದ್ದು ಅಷ್ಟೇ ದಿವಸ ಅದು. ಅಂದಮೇಲೆ ಅಷ್ಟೇ ದಿವಸ ಆದಮೇಲೆ ಲಾಸ್ಟ್ ಟೈಮಲ್ಲಿ ಹೋಳಿಗೆ ಹಬ್ಬದಲ್ಲಿ ಬಂದು ಕುಡಿದು ಗಿಡುದು ಎಲ್ಲ ಕುಂತು ಎಲ್ಲ ಎಂಜಾಯ್ಮೆಂಟ್ ಎಲ್ಲ ಮಾಡಿ ಒಂದು ಟೈಮಲ್ಲಿ ಹೋಗಿದ್ದು. ಅದೇ ಟೈಮಲ್ಲಿ ನಮ್ಮ ತಮ್ಮವರು ರಾಜು ಅವರು ಆ ಟೈಮಲ್ಲಿ ಇಲ್ಲೆಲ್ಲ ಬರಬೇಡ, ಹಾಗೆಲ್ಲ ಮಾಡಬೇಡ, ಏನಿದ್ರು ನಿಮ್ಮದು ವೈಯಕ್ತಿಕ ಇದೆಯಲ್ಲ, ಹೊರಗಿಂದ ಹೊರಗೇ ಮಾಡ್ಕೊಳ್ಳಿ, ಇಲ್ಲಿ ಮನೆ ಮಠ ಬಂದು ಅದು ಕುಡಿಯೋದು ತಿನ್ನೋದು ಇದು ಮಾಡೋದು ಅದು ಸರಿ ಅನಿಸಲ್ಲ, ಇದೇ ಲಾಸ್ಟು, ಇನ್ನು ಮುಂದೆ ಮನೆಯಲ್ಲಿ ಬರಬೇಡ ಅಂತೂ ಹೇಳಿದ್ದಂತೂ ವಾರ್ನಿಂಗ್ ಮಾಡಿದೆ. ಮಾಡಿದಾದಮೇಲೆ ಅದೇ ಅವರು ಸಿಟ್ಟೇನೋ ಗೊತ್ತಿಲ್ಲ. ಆಮೇಲೆ ಸಡನ್ಲಿ ಈಗ ಮೊನ್ನೆ ಮೊನ್ನೆ ಒಂದು ಟೈಮ್ದಲ್ಲಿ ರಾಜು ಅವರು ಒಬ್ಬರೇ ಇದ್ದರು. ಮಾಂತುಗೂ ಲಾಸ್ಟ್ ಫೋನ್ ಮಾಡಿದ್ದು ರಾಜು ಅವರು, ಇಲ್ಲ ಹಿಂಗೆ ಹಿಂಗಂತೆ ಮಲಿಕ್ ಬಂದಾನೆ, ಏನೋ ರೊಕ್ಕದ ವಿಷಯ ಸಂಬಂಧ ಕೇಳ್ತಾ ಇದ್ದಾನೆ, ಮತ್ತು ನಾ ಇಲ್ಲ ಅಂತ ಹೇಳೇನಿ, ಮತ್ತು ಅವಂತೂ ಕೆಲ್ಸಕ್ಕೆ ಹೋಗ್ತಾನೆ, ಮುಂಜಾನೆ 7 ಗಂಟೆಗೆ ಹೋದರೆ ಸಾಯಂಕಾಲ 6 ಗಂಟೆಗೆ ಬರೋದು, ಮತ್ತು ಆಮೇಲೆ ಸಾಯಂಕಾಲ ಬಾ ಅಂತ ಒಂದೇ ಮಾತು ಹೇಳ್ಯಾನ ಅವನು. ಇಲ್ಲ ಅವನ ಕೂಟನೇ ಸ್ವಲ್ಪ ಏನೋ ತಂಟೆ ಗಿಂಟೆ ಮಾಡಿ ಅಷ್ಟೇ ಏನೋ ಆಗಿದೆ, ಅದು ಎಕ್ಸಾಕ್ಟ್ ಅಂತೂ ನಾವಂತೂ ನೋಡಲಿಲ್ಲ. ಅಷ್ಟರೊಳಗಡೆ ಒಂದು ಸ್ವಲ್ಪ ಕೈ ಮುಟ್ಟಿ ಗಿಟ್ಟಿ ಏನೋ ಆಗಿರ್ಬೋದು ಬಹುಶಃ. ಅದಾದಮೇಲೆ ರಾಜು ಅಂದ್ರೆ ತಮ್ಮ ಪಾಡಿಗೆ ಅಷ್ಟೇ ನೀರು ತುಂಬ್ತಾಯಿದ್ದು, ಅದು ಯಾರಿಗೂ ಗೊತ್ತಿಲ್ಲದೆ ಹಿಂದಿನ ಬಾಗಿಲಿಂದ ಬಂದು ಚಾಕು ಗೀಕು ತೊಗೊಂಬಂದು ಇಷ್ಟೆಲ್ಲ ಹೊಡೆದೆಲ್ಲ ಎಲ್ಲ ಹೋಗ್ಯಾರ ಸರ್.
ಈಗ ನೀವೇನು ಒತ್ತಾಯ ಮಾಡ್ತೀರಿ? ನೀವೇನು ಡಿಮ್ಯಾಂಡ್ ಏನದ ನಿಮ್ಮ ಬೇಡಿಕೆ?
ಬೇಡಿಕೆ ಡಿಮ್ಯಾಂಡ್ ಅಲ್ಲ ಸರ್, ಇದ್ದಿದ್ದನ್ನ ವಸ್ತು ಹೋಗಿದೆ ನಮ್ಮದು. ಡಿಮ್ಯಾಂಡ್ ಮಾಡಿ ನಮಗೇನು ಮಾಡೋದಿದೆ? ಏನಿಲ್ಲ. ನಮ್ದು ಹೆಂಗಿದ್ದಲ್ಲ ನಮ್ಮ ತಮ್ಮನೇ ಕೊಟ್ಟು, ನಮ್ಗೆ ಹೆಂಗಿದ್ದಲ್ಲ ನಮ್ಮ ತಮ್ಮನೇ ತೊಗೊಂಬ ಅಂತ ನಾ ಹೇಳ್ತೇನೆ. ಯಾರಿಗೆ ಕೊಡೋಕ್ಕಾಗತ್ತಾ? ಆಗಲ್ಲಲ್ಲ. ನಮ್ಮ ಜೀವನದಲ್ಲಿ ನಮ್ಮ ತಮ್ಮನೇ ನಮಗೆ ಇಷ್ಟ, ನಮಗೆ ಅವನೇ ಬೇಕೀಗ. ನಾವಿಲ್ಲ ಅಂದರೆ ಅದು ಮುಂದೆ ಏನಾಗುತ್ತೆ ಆಗತ್ತೆ ಅಷ್ಟೇ.
ರಾಘವೇಂದ್ರ ಗಾಯಕವಾಡ ಅಂಥೇಳಿ, ರಾಜು ಗಾಯಕವಾಡ ಅಂತ ಕರಿತೇವೆ ನಾವು. ಹಾವೇರ್ಪೇಟೆ ಹುಡುಗವ. ಅವಂಗ ಇದು ಅವ್ರ ಅಣ್ಣ ಸಾಲ ಮಾಡಿದ್ದಕ್ಕೆ ಆ ಹುಡುಗ ಅವ ಮಲಿಕ್ ಅಂತ ಹೇಳಿ, ಏನೋ ಹೆಸರು ಖ್ವಾಜಾ ಅಂತ ಅಡ್ರೆಸ್ ಏನೈತ್ರಿಪ್ಪ, ಖ್ವಾಜಾ ಅಂಥೇಳಿ. ಅವ ಅವಂಗ ಚಾಕು ತೊಗೊಂಡು ಹೊಡೆದು ಆಲ್ರೆಡಿ ಇವತ್ತು ಅದು ಡೆತ್ ಆಗೈತಿ. ಆದ್ರೆ ಏನ್ರಿಪ್ಪ, ಒಂದು ಏನು ಪೊಲೀಸರಿಗೆ ಏನು ತಿಳಿಸೋದು ಅಂದ್ರೆ, ಇದನ್ನು ಹಿಂಗೆ ಹಾಕೊಂತ ಹೋದ್ರೆ ಅಮಾಯಕರ ಜೀವ ಬಲಿ ಆಕ್ಕಾವ. ಇದಕ್ಕೊಂದು ಚಲೋ ಕ್ರಮ ತಗೋರಿ, ಶಿಸ್ತಿನ ಕ್ರಮ ತಗೋರಿ, ಹಿಂಗೆ ಆಗಬಾರ್ದು ಮುಂದೆ ಅಂಥೇಳಿ ನಾವು ಇದನ್ನು ಮಾಡ್ಕೋತೇವೆ. ಎಲ್ಲ ಸಮಾಜ ವತಿಯಿಂದ ನಾವು ಬೇಡ್ಕೋತೇವೆ, ಓಣಿ ವತಿಯಿಂದ ಕಮಿಷ್ನರ್ಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೇವೆ. ಇದನ್ನು ಸ್ವಲ್ಪ ಮಾಧ್ಯಮದವರು ನೀವು ಎಲ್ಲರೂ ಇದನ್ನು ಪ್ರಸಾರ ಮಾಡಿ, ಹೆಚ್ಚಿನ ಪ್ರಸಾರ ಮಾಡಿ ಎಲ್ಲರಿಗೂ ತಿಳಿಸುವಂಥ ಕಾರ್ಯಕ್ರಮ ಆಗಲಿ. ಭಾಳ ಅಂದ್ರೆ ಇದು ಒಂದು 10-15 ಸಾವಿರಕ್ಕೆ ಒಂದು ಜೀವ ಬಲಿ ಆತ್ರಿ ಇಲ್ಲಿ. ಆ ಕಾರಣಕ್ಕೆ ಎಲ್ಲರೂ ಸ್ವಲ್ಪ ಇದನ್ನು ಮಾಡಿದ್ರೆ ಒಳ್ಳೇದಾಗ್ತದೆ. ಆ ಹುಡುಗಗೆ ನ್ಯಾಯ ಕೊಡ್ಬೇಕು. ಅವ್ರ ಫ್ಯಾಮ್ಲಿನೂ ಆ ತಂದೆ ತಾಯಿ ಇಲ್ಲ ಅವ್ರಿಗೆ, ಎಲ್ಲ ದುಡ್ಕೊಂಡು ತಿನ್ನುವಂಥ ಫ್ಯಾಮ್ಲಿಗೆ ಹಿಂಗಾದ್ರೆ ಮುಂದೆ ಏನು ಮಾಡ್ಬೇಕು? ಅಮಾಯಕರ ಬಡವ್ರು ಏನು ಮಾಡ್ಬೇಕು? ವಿಠಲ್ ಚವ್ಹಾಣ್ ಅಂತ.
ವಿಷಯಕ್ಕೆ ಬರೀ ಒಂದು ಸಣ್ಣ 20,000ಕ್ಕೆ ಒಂದು ಜೀವ ಬಲಿ ಆಗೈತಿ. ಪಾಪ ಅಮಾಯಕ ವ್ಯಕ್ತಿ ಅವ, ಯಾರು ಕೂಡ ಜಗಳ ಮಾಡುವಂಥ ವ್ಯಕ್ತಿನೂ ಅಲ್ಲ. ಆದ್ರೆ ಇವತ್ತು ನಾವು KMCಗೆ ಬಂದ ಕಡೆ ನಾವು ಹಿಂಗೆ ಹಿಂಗೆ ರಾತ್ರಿ ತೀರ್ಕೊಳ ಅನ್ನೋತ್ಲೆ ನಮಗೂ ಭಾಳ ಆಘಾತ ಆತು. ಇದು ಯಾರಿಗೂ ಬಡ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ನಾವು ಇನ್ನೊಂದು ಏನಪ್ಪ ಅಂದ್ರೆ ಎಲ್ಲರಿಗೂ ನ್ಯಾಯ ದೊರಕಿಸ್ಕೊಡ್ಲಿ. ಯಾಕಂದ್ರೆ ತಂದೆ ತಾಯಿ ಇಲ್ಲದ ಮಗ, ಅವ್ರಿಗೂ ನ್ಯಾಯ ಸಿಗಲಿ ಅಂಥೇಳಿ ನಾವು ಎಲ್ಲರೂ ಏರಿಯಾದ ಅಂದ್ರೆ ಓಣಿ ವತಿಯಿಂದ ಅವ್ರಿಗೆ ವಿನಂತಿ ಮಾಡಿ ಕೇಳ್ಕೊತೀವಿ. ಸುರೇಶ್ ಅಂತೇಳಿ ಓಣಿ. ಯಾರಿಗೂ ಅನ್ಯಾಯ ಆಗಬಾರ್ದು, ಎಲ್ಲರಿಗೂ ನ್ಯಾಯ ಸಿಗುವಂಗಾಗಲಿ ವಿನಂತಿ ಮಾಡ್ಕೋತೀವಿ.